ಹೌದಪ್ಪ, ನಾವು ತೆರೆದ ಮನಸ್ಸಿನಲ್ಲಿದ್ದೇವೆ, Congress ಪಕ್ಷ ಒಳ್ಳೆ ಮನಸ್ಸಿನಲ್ಲಿದೆ. ದೇವೇಗೌಡರನ್ನ ನೀವು ಅಭ್ಯರ್ಥಿ ಮಾಡಬೇಕು Tumkuru ಗೆ ಅಂತಂದಾಗ ಒಪ್ಕೊಂಡವ್ರು ನಾನು. ಅವತ್ತು ಸಿಟ್ಟಿಂಗ್ ಎಂ ಪಿ ಅವರಿಗೆ ಟಿಕೆಟ್ ತಪ್ಪಿಸಿದ್ರು, ಆದ್ರೂ ನಾವು ಒಪ್ಕೊಂಡು ಹೌದು, ಒಬ್ಬ ಪ್ರಧಾನಮಂತ್ರಿ ಆಗಿದ್ದವರು ನಮ್ಮ ಪಕ್ಷದಿಂದ ನಿಲ್ತಾರೆ, ನಮ್ಮ ಕೊಯಲಿಷನ್ ಇಂದ ನಿಲ್ತಾರೆ. ಡೆಲ್ಲಿಯಿಂದ ಹೇಳಿದ್ರು ನನಗೆ, ಪರಮೇಶ್ವರ್ ನೋಡ್ರಿ, ನಿಮ್ ಕ್ಷೇತ್ರಕ್ಕೆ ಪ್ರಧಾನಮಂತ್ರಿಗಳನ್ನ ಹಾಕ್ತಾ ಇದ್ದೀವಿ, ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ, ನೀವೆಲ್ಲ ಗೆಲ್ಲಿಸ್ಕೋಬೇಕಪ್ಪ ಅಂದ್ರು. ನಾವು ನಿಜ ಓಡಾಡಿದ್ ನಿಜ, ಪ್ರಾಮಾಣಿಕವಾಗಿ ಅವ್ರಿಗೆ ಕೆಲಸ ಮಾಡಿದ್ವಿ. ನನ್ನ ಜನ್ಮದಾಗೆ ನಾನು ಕಾ ಬುದ್ಧಿ ಬುದ್ಧಿ ಬಂದಾಗಿಂದ Congress ಬಿಟ್ಟು ನಾವು ಯಾವ ಮಾತಾಡಿಲ್ಲ ಮಾತಾಡಿಲ್ಲ ನಾವು. ಆದ್ರೆ ಅವತ್ತು ನಾನು ಜನತಾದಳಕ್ಕೆ ಓಟ್ ಹಾಕ್ದೆ ಹೊಸಣ ಹಾಕ್ತೇನೆ. ನನಗೆ ಕೈ ಬರಲಿಲ್ಲ ಒಳಗಡೆ, ಹಂಗೊಂದು ನೋಟ ಹಾಕ್ಬಿಡೋಣ ಅನ್ಕೊಂಡೆ. ಛೇ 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 ಬೇಡ ತಳಿಯಪ್ಪ ಅಂತ ಹೇಳಿ ಒಂದು ಓಟಾದ್ರೂ ಕೂಡ ಇರಲಿ ಅಂತೇಳಿ ನಾನು ಕೂಡ ದೇವೇಗೌಡರಿಗೆ ಮಾತಾಡಿದೆ. ಯಾಕೆ? ನಮ್ಮ ಧ್ಯೇಯೋದ್ದೇಶಗಳ ಜೊತೆಯಲ್ಲಿ ನೀವಿದ್ದೀರಾ, ಸಾಮಾಜಿಕ ನ್ಯಾಯದ ಪರವಾಗಿ ನೀವಿರ್ತೀರಾ, ಶೋಷಿತ ಸಮುದಾಯಗಳ ಪರವಾಗಿ ನೀವು ಧ್ವನಿ ಎತ್ತೀರಾ ಪಾರ್ಲಿಮೆಂಟ್ ಅಲ್ಲಿ ಅಂತ ಹೇಳಿ ನಿಮಗೆ ನಾವು ಮತ ಹಾಕ್ತೀವಿ. ನೀವು ಗೆದ್ದಲಿಲ್ಲ, ನಾವೇನ್ ಮಾಡೋಣ? ಈಗಾಗಲೇ ಬಣ್ಣ ಬದಲಾಯಿಸ್ಕೊಂಡ್ಬಿಟ್ಟು, ಆ ಬಣ್ಣ ಬದಲಾಯಿಸ್ಕೊಂಡ್ಬಿಟ್ಟು ಈಗ ಇದ್ ಕಡೆಗೆ ಹೊರಟೋಗ್ಬಿಟ್ರೆ ನಾವೇನ್ರಿ ಮಾಡ್ಬೇಕು?